ಹೋದ್ಲು ಎಷ್ಟು ಖುಷಿ ಪಟ್ಟಿದ್ನು ಮಾರ್ರೆ.
ಯವ್ವ, ನಾನು ಹೋದೆ ಅಂತ ಖುಷಿ ಪಟ್ಟಿದ್ದೆ.
ಇಲ್ಲ ಕಾಮಿಡಿ ಮಾಡ್ದೆ.
ನನ್ನ ಹೆಣ ಎತ್ಲಿ, ನನಗೆ ಬರಬಾರ್ದು ಬರ್ಲಿ, ನನ್ನ ಕಾಲಿ ಕರಿನಾಗ ಹಾವು ಕಡೀಲಿ, ನಿನ್ನ ಬಿಕ್ಕಿ ಬಾಯಾಗ ತೊಂಬಲ ಇಕ್ಕಲಿ.
ಏ ಅಪ್ಪ, ಯಾರ ಗಂಡಸ್ರು ಬಂದು ಸಮಾಧಾನ ಮಾಡ್ರು.
ನೀ ಏನದಿ?
ಏಯ್ ನೀ ಬರ್ತೀಯಪ್ಪ? ಅಲ್ಲೇ ಅಲ್ವೋ ನಿಮ್ಗೆ ಕುಂತಿರ್ತಾ ಹೋಗಿ ಸಮಾಧಾನ ಮಾಡ್ರಿ, ನಮ್ಮದ್ ನಾವು ಮಾಡ್ಕೋತೇವಿ. ಏ ಹುಡುಗಿ ಬಾಯ್, ಒಂದ್ ಚಿನ್ನ ಬಾಯ್ ಇಲ್ಲ.
ನಾ ಬರಂಗಿಲ್ಲ, ನಾ ಬರಂಗಿಲ್ಲ ನಡಿ, ನಾ ಬರಂಗಿಲ್ಲ.
ಬೆಲ್ಲ ಕೊಡ್ತೀನಿ ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ. ಇದು ಹಂಗೆಲ್ಲ ಬರೋ ಗಿರಾಕಲ್ ತಮ್ಮ. ಇದು ಪಕ್ಕಾ ನಮ್ಮ ಉತ್ತರ ಕರ್ನಾಟಕ ಜವಾರಿ ಸ್ಟೈಲ್ ಒಳಗ ಕರಿಬೇಕು. ಕರಿಲೇ ಹೆಂಗ ಬರ್ತಾವ ನೋಡಿ ಈಗ.
ಒಂದು ನಿಮಿಷ ಇವನು ಮಾರಿ ದಿಟ್ರಿಸ್ಟ್ ನೋಡ್ರಿ.
ನೋಡ್ರಿ, the villain picture ನ ಸುದೀಪ್ ಕಾಣಂಗ್ ಕಾಣೋದಲ್ಲ. I am villain ಬಿಟ್ಬಿಡ್ತೀವಿ.
ಓ ಭ್ರಮೆ. ಹಾ ನಡಿ. ಹಳೆ ಅಜ್ಜಿಯರ್ ಎಲ್ಲಡಿಕೆ ಚೀಲ್ ಇದ್ದಂಗಿಲ್ಲ ಇವನು ಮಾರಿ. ಈ ಮಾರಿಗೆ ಚುಟು ಚುಟು ಅಂತೈತಂತ.
ಯಾ ಕ್ಯಾಮ್ರಾಮನ್ ಅಣ್ಣ, ಈಕಿ ಮುಸುಡಿಗೆ ಒಂಚೂರು ಜೂಮ್ ಹಾಕು. ಎಲ್ರು ಜೂಮ್ ಹಾಕಿರ್ಕಿ ಹಾಕಿ ನಿಂತಿಯಲ್ಲ ಗಂಡಸ್ರ ಮೇಲೆ ತೆಗಿಯಾಕ. ನೋಡಿಲ್ಲ ಈಕಿ ಮುಸುಡಿ ಜೂಮ್ ಹಾಕಿ ನೋಡ್ರಿ ಹೆಂಗ್ ಕಾಣ್ತೈತಿ. ಹಳೆ ಮುದುಕಿರ್ದ ಹರಿದೋಗಿರೋ ಕೌದಿ ಏರಿ ಬಿದ್ದಂಗಿಲ್ಲ. ನನಗೆ ಹೇಳಾಕತ್ತಾಳ.
ಯಾಕ್ರಲೆ ಮದ್ವೆದ ಹೊಸ್ತ್ರಾಗ ಚಿನ್ನ ರನ್ನ ಮುದ್ದು ನಡಿ ನಾಯಿ.
ಹಾ ನೋಡಲ್ಲಿ ನಿನ್ ಜೂಮ್ ಅಲ್ಲ, ನಿನ್ ಮಕ ಜೂಮ್ ಹಾಕಿ ಕ್ಯಾಮ್ರಾಮನ್ ಸತ್ತೋಗ್ಬಿಡಣಲ್ಲ.
ಹಂಗ ಹಂಗ ಅನ್ಬೇಡ. ಮದ್ವೆದ ಹೊಸ್ತ್ರಾಗ ಚಿನ್ನ ರನ್ನ ಮುದ್ದು ಬಂಗಾರ ಅಂತೀರಿ. ಮದ್ವೆ ಆಗಿ ಒಂದ್ ವರ್ಷ ಆಗ್ತಿದಂಗನ ಕೌದಿ ಅರ್ಬಿನೂ ಹಾಕಿವಿ, ಕಾಲರ್ ಅರ್ಬಿನೂ ಹಾಕಿವಿ.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಇಲ್ಲ. ಏಯ್ ಇಷ್ಟು ಹುಡುಗಿಯರ್ ಬಂದಾರ ಯಾಕೆ ಬಂದಾರಂತ ಮಾಡಿ,
ದತ್ತ ಗ್ರೂಪ್ಸ್ ಇವೆಂಟ್ ನೋಡಕ್ ಬಂದಾರ, ಹಾಡು ಕೇಳಕ್ ಬಂದಾರ, ಎಂಜಾಯ್ ಮಾಡಕ್ ಬಂದಾರ.
ಅದ್ರಲ್ಲಿ ಹುಡುಗಿಯರ್ ಯಾಕೆ ಬಂದಾರಂತ ಮಾಡಿ, ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರ ಕಣೆ.
ಎದಕ್ ಬಂದಾರ?
ಚಿಲ್ಲರ್ ಅಂದ್ರೆ ಹಾ, ಚಿಲ್ಲರ್ ಅಂದ್ರೆ ಏನಂತ ಅನ್ಕೊಂಡಿದ್ಯಾ?
ಹೋದ್ರೆ ಮನ್ಸ.
It's a brand. ಏ I love you Vidya, Mamata I love you,
ಏ ವಿದ್ಯೆ ಯಾವಕ್ಯಾವ? Mamata ತಾಯಿ ಕುಂದ್ರೆ ಯಾವಕ್ರೆ ಅಕ್ಕಿ ಕಾವ್ಯ?
Kavya I love you, Fakkiramma I love you,
Fakkiramma, ಅಯ್ಯೋ ದೇವ್ರೇ, ಫಕೀರಮ್ಮ,
Sidlingamma I love you, ಏ Gurulingamma I love you, Burlingi I love
Siddalingavva ತಾಯಿ, ನಿನ್ನ ಹೆಣ ಎತ್ಲಿ. ಅಷ್ಟಿದ್ದೋನು Siddling ಬುರ್ಲಿಂಗಿಗೆ ಹೋಗಿ ತಾಳಿ ಕಟ್ಟಬೇಕಿತ್ತು.
you.
ನನಗೆ ಯಾಕೆ ಬಂದು ತಾಳಿ ಕಟ್ಟದಿ?
ಚಿನ್ನ, ನಿನ್ನ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಹಂಗೇನ?
ಹಾ
ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಇವಾಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್, ಹಾ ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರ್.
ಅಯ್ಯವ್ವ ಅಂದ್ರೆ ನಾನು.
ಅಂಕಲ್ ಹಿಂಗ ಹೊಡಿತಾಳ ನೋಡ್ರಿ ನಾನು ಹೆಂಡ್ತಿ. ನಿಮ್ಮನೆ ನಿಮ್ಮ ಹೆಂಡ್ತಿ ಹಿಂಗ ಹೊಡಿತಾಳ್ರೆ? ನಿಮ್ಮನ್ನ ಕೇಳಕತ್ತೇನ್ರಿ ಹೇಳಿ, ಹೊಡಿತಾಳ? ಇಲ್ಲ, ಹೊಡೆದಿರ್ತಾಳ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲೇನು ಅರ್ಧಕ್ಕರ್ಧ ಗಂಡಸ್ರನ್ನ ಇಷ್ಟಪಟ್ಟು ಬಂದಿಲ್ರಿ, ಅವ್ರ ಹೆಂಡ್ತಿ ಎರಡು ಕೊಟ್ಟ ಕರ್ಕೊಂಬಂದಿರ್ತಾಳ, ಎಷ್ಟಂತ ಮೊಕ್ಕಂತಿ ನಡಿಲ್ಲ ಅಂತ ಹೇಳಿ. ಅಲ್ರಿ ಅಣ್ಣಾರ, ಮಾತೆತ್ತಿದ್ರೆ ಸಾಕಿ ಹೆಂಗಸ್ರು ಸಂಸಾರದ ನಾವ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಸಂಸಾರದ ಜೀವನ ಪೂರ್ತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ಗಂಡಸ್ರಿ, ಗಂಡಸ್ರು.
ಹೆಂಗಪ್ಪ?
ಹೆಂಗಪ್ಪ ಅಂದ್ರ ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗ ಶುರುವಾಗಿರುತ್ತೆ.
ಯಾವ ನಮೂನಿ?
ಹಿಂಗ್ ತಾಳಿ ಹಿಡ್ಕೊಂಡು ಒಂದ್ ತಾಸಾಗಿರುತ್ತೆ, ನಾಯಿಗತಿ ಹಿಂಗ್ ಕುಂತಿರ್ತೀವಿ ಹಿಂಗ್.
ಈಗ ಬರ್ತಾಳ ಆಗ ಬರ್ತಾಳಂತ. ಅಂಕಲ್ ಹಿಂಗ ಕುಂತಿದ್ರೇನ್ರಿ, ಚಪ್ಪಾಳೆ ಹೊಡ್ಯಾಕತ್ತೀರಿ? ಈಗ ಬರ್ತಾಳ ಆಗ ಬರ್ತಾಳ ಅಂತ ಹಿಂಗ ಹಿಡ್ಕೊಂಡ್ ಕುಂತಿರ್ತೇವ್ರಿ. ಒಂದ್ ತಾಸಾದ್ಮೇಲೆ 1 ಕೆಜಿ ಮೇಕಪ್ ಪಕ್ಕಕ್ಕೆ ಬಡ್ಕೊಂಡ್ ಬರ್ತಾರ ಇವ್ರು, ಟಂಕ ನಕನ ಟಂಕ ನಕನ ಅಂತ.
ಒಂದು ತಾಸ್ ತನಕ ಹಸಿರು ಮಣೆ ಮೇಲೆ ಕುತ್ಕೊಂಡು ನೀವೇನ ಶೇಂಗಾ ಹರಿತಿರ್ತೀರೇನು? ಆ? ಈ ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ನೀವು ಮೇಕಪ್ ಮಾಡ್ಕೊಂಡ ಸ್ಟೇಜಿಗೆ ಬರ್ಬೇಕು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ಮನ್ನ.
ಹಾ.
ಏಯ್! ಅಡ್ರಿ, ಅಡ್ರಿ. ಏ, ಅಳ್ಬೇಡ ಸುಮ್ನೆ.
ಹೊಯ್ಕೊತೀರಿ.
ಏ, ಅಳ್ಬೇಡ ಸುಮ್ನೆ. ಏ, ಅಳ್ಬೇಡ ಸುಮ್ನೆ. ನಾವು ಅಳ್ಬೇಡ ಸುಮ್ನೆ. ಅಳ ಬಾಯ್ಸ್, ಮದ್ವೆಯಾಗ ಹುಡುಗರಿಗೆ ಎಲ್ಲರಿಗೂ ಒಂದ್ ಸತ್ಯ ಹೇಳ್ತೇನೆ, ತಿಳ್ಕೊಂಬಿಡ್ರಿ.
ಹೇಳ್ರಿ ಪಾಪ ಕೇಳಕ್ ಕುಂತ.
ಹೇಳ ತಮ್ಮ ಅಳ್ತಾರ, ನಾವು ಗಂಡಸರು ತಾಳಿ ಕಟ್ರೆ ತಪ್ಪಿಗೆ ಸಾಯೋವರೆಗೂ ಅಳ್ತೀವ್ರಿ. ಇನ್ನೊಂದ್ ವಿಷಯ, ಈ ಹೆಣ್ಣು ಕೊಟ್ಟ ಮಾವರು ಇರ್ತಾರಲ್ಲ, ಹುಡುಗಿರ ಅಪ್ಪಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಳಂದ್ರ ಅವ್ರ ನೋಡಿ.
ಏ ಯಾಕ? ಏ ಯಾಕ?
ಯಾಕಂತ ಕೇಳ್ತೀರಿ? ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿ ಅಂದ್ರ ನನ್ನ ಮಗಳನ್ನ ಹೂ ಸಾಕ್ದಂಗ್ ಸಾಕೇವ್ರಿ ಅಂತಾರ.
ಹ ಹ
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮನೇನ್ ಹಂದಿ ಸಾಕ್ದಂಗ್ ಸಾಕಿರ್ತಾರ, ನಮ್ಮನ್ನು ಚಂದಗ ಸಾಕಿರ್ತಾರ.
ನಮ್ಮ ಅಪ್ಪನ ಸುದ್ದಿ ಎತ್ತಬೇಡ.
ಹಾ?
ನಿಮ್ಮವ್ವ ನಮ್ಮತ್ತಿ ಹಸೆ ಮನೆದಾಗ ಡ್ರಾಮಾ ಚಾಲು.
ಹಾ? ಏನಂತ?
ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳು ಸಾಕ್ಯಂಡಂಗ ಸಾಕ್ಯಂತೀನ ಯವ್ವ. ಈಗ ನೆಗೆದು ಬೀಳ್ತಾಳ, ಇನ್ನೊಂದ್ ತಾಸಿಗೆ ನೆಗೆದು ಬೀಳ್ತಾಳ ಅನ್ನೋಷ್ಟು ಡ್ರಾಮಾ. ನಿಮ್ಮ ಅಮ್ಮನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ಮ ಅಮ್ಮನ ಬಗ್ಗೆ ಮಾತಾಡ್ತೇನೆ.
ಏ ಯಾಕ ಅಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ಬರ್ತೀವಿ ಹೊಡಿತೀರಿ ನಿಮ್ಮವರು?
ಹೌದು ಸರ್, ಅಷ್ಟು ವರ್ಷ ಸಾಕಿರೋ ಅವ್ರ ಅವ್ವ ಅಪ್ಪನ್ ಬಿಟ್ಟು ಬರ್ತಾರೋ, ಬರತಡ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ತಾರ.
ನಗ್ತೀರಲ್ರಿ ಅಕ್ಕ?
ಹೌದ.
ನಾವ್ ಇವರಿಗೆ ಸರಾಯಿ ಕುಡಿಯೋದು ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತಾರ?
ಏ ಬಿಡಲ್ಲ ಅಂದ್ರ ಮರ್ಯ. ಹಾ ಇಲ್ಲ
ಸಿಗರೆಟ್ ಸೇದೋದು ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರಾ? ಮತ್ತೆ ಅಪ್ಪ ಅಮ್ಮನ ಹೆಂಗ ಬಿಟ್ಬಿಡ್ತೀರಿ?
ಅಲ್ಲ ಡಿಂಗರ್ ಬಿಲ್ಲಿ, ಈ ಪಾಯಿಂಟ್ ನೀ ಹೇಳ್ತಿಲ್ಲ ಅಣ್ಣ. ಬಾಯ್ಸ್ ನೀವೇ ಹೇಳ್ರಿ. ಅಂಕಲ್ ಎಲ್ಲ ಸೀನಿಯರ್ ಇದ್ದೀರಿ, ಎಲ್ಲ ದೊಡ್ಡವ್ರು ಇದ್ದೀರಿ, ಅಣ್ಣ ನೀವೇ ಹೇಳ್ರಿ. ನಾವು ಗಂಡಸ್ರಿ MBBS ಓದಿದ್ರು 3ನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿನ ಮದುವೆ ಆಗ್ತಾವಿಲ್ರಿ ಸರ? ಆಗ್ತಾವಿಲ್ಲಪ್ಪ?
ಬರ್ಗೆಟ್ ಕುಂತೀರಿ ನೀವು. ಅದು
ಹಾ ಎಲ್ಲಿ ನೀವೇನು ಹಂಗ ಪಾಪ ಹತ್ತತ್ತು ಇಪ್ಪತ್ತು ಅದಾವ ನೋಡಿ ನಿಮಗೆ. ಅಲ್ಲ ನಾವು ಮದುವೆ ಹಾಕಿವಿ, ಇವ್ರು ಹುಡುಗಿಯರು 3ನೇ ಕ್ಲಾಸ್ 4 ಸಲ ಫೇಲ್ ಆಗಿರ್ತಾರ. ಇವ್ರು ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇಲ್ಲ ಇಲ್ಲಿ SSLC fail ಆದ್ರು ರೈತರ ಮಕ್ಕಳು ಹುಡುಗಿ ಸಿಗ್ಲಿಲ್ಲ ಅಂತ ಹೊಯ್ಕೊಂಡ್ ಕೂರೋಣ.
ಪಾಪ ಅವಕ್ಕೆ ಯಾವಕ್ಕೂ ಸಿಕ್ಕಿಲ್ಲ, ಹೆಂಗ ಎಷ್ಟು ಕಷ್ಟ ಆಗಿರ್ಬಾರ್ದು ಅವಕ್ಕ.
ಕಷ್ಟ ಆಗ್ಯಾವ. ನೀವ್ ಯಾಕೆ ಜಾಸ್ತಿ ಓದಿರೋ ಹುಡುಗಿರ್ನ ಮದ್ವೆ ಆಗಂಗಿಲ್ಲ ಹೇಳ?
ಯಾಕ?
ನಿಮ್ಮ ಘನತೆಗೆ ಧಕ್ಕೆ ಬರ್ತಿತ್ ನೋಡ್ರಿ.
ಅದು ನಿಮ್ಮ ತಾಳಿ ಕಟ್ಟದಾಗ ಬಂದಿರುತ್ತ.
ಅಷ್ಟಿದ್ದವ್ರು ಊರ್ ತುಂಬ ಮೆರವಣಿಗೆ ಮಾಡ್ಕೊಂಬಂದು ಯಾಕೆ ನಮಗೆ ತಾಳಿ ಕಟ್ಬೇಕು ಅಂತೀನಿ.
ಅದು ನಮ್ಗ ಆ ಭಗವಂತ ಕೊಡೋ ಕೊನೆ ಅವಕಾಶ.
ಏನಂತ?
ಅಲ್ಲೇ ಅಲ್ಲಾದ್ರೂ ತಪ್ಪಿಸ್ಕೊಂಡು ಓಡಿ ಹೋಗೋ ಮಗನ ಅಂತ. ನಾವು ಗಂಡಸರು ದಡ್ಡ ನನ್ ಮಕ್ಕಳು ಊರ್ ತುಂಬಾ ಹೆಣದ ಗತಿ ಮೆರವಣಿಗೆ ಮಾಡ್ಕೊಂಬಂದ್ ಮತ್ತು ನಿಮ್ಮ ಹತ್ರನೇ ಸಾಯ್ತೀವಿ. ಇನ್ನೊಂದು ವಿಷಯ ಗೊತ್ತಾ? ಈ ಮದುವೆ ಮನ್ಯಾಗ ಅಕ್ಷತೆ ಕಾಳನ್ನ ಹಿಂಗ ಹರ್ಯಾರು ಒಗಿತಾರ. ಹರ್ಯಾರ್ ಯಾಕೆ ಹೇಳು?
ಯಾಕ?
ಸಾಯಿ ನನ್ನ ಮಗನ, ಸಾಯಿ ನನ್ನ ಮಗನ ಅಂತಿರ್ತಾರ.
ಎಷ್ಟು ಅಸಹ್ಯ ಮಾಡ್ತೀರಿ. ನಿಮ್ಮ ಸಲುವಾಗಿ ನನ್ನ ಫ್ರೆಂಡ್ಸು ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನೂ ಬಿಟ್ಟು ಬಂದರೆ ಯಪ್ಪ, ಎದಕ್ಕೆ ಹೆದರ್ತೀಯೋ ಮರ?
ಮೊದ್ಲೇ ಎದಿರಿ ಕುಂತೇನೆ ಅಕ್ಕಿಗೆ ಎಂತೆಂತ ಫಿಗರ್ ಬಿಟ್ಟು ಬಂದಾಳ ನೋಡಕ್ಕಿ.
ಬರ್ರ
ಎಲ್ಲರೂ ಸೇರಿ ಕರ್ಕೊಂಬ, ಎಲ್ಲರೂ ಸೇರಿ ಸಂಸಾರ ಮಾಡೋಣ.
ಇರೋಳ ಒಬ್ಬಳನ್ನೇ ಮೇಂಟೈನ್ ಮಾಡಕ್ ಆಗಂಗಿಲ್ಲ, ನಿನಗೆ ಅವ್ರನ್ನ ಕೂಡ ಸಂಸಾರ ಮಾಡ್ತಿ.
ವಾ, ಎಷ್ಟು ಮಾತಾಡ್ತಾರೆ ಅಣ್ಣ. ಈ ಹೆಂಗಸರು ಮಾತಾಡಬಾರ್ದಾದ್ರೆ ಗಂಡಸರು ಒಂದು ಐಡಿಯಾ ಮಾಡ್ಬೇಕು.
ಏನ್ ಐಡಿಯಾ?
ಈ ಹೆಂಗಸರು ಲಿಪ್ಸ್ಟಿಕ್ ಹಚ್ತಾರಲ್ಲ, ಆ ಜಾಗದಾಗ ಫೆವಿಸ್ಟಿಕ್ ಇಟ್ಬಿಡ್ಬೇಕು. ಅವ್ರ ಜೀವನ ಪೂರ್ತಿ ಮಾತಾಡಿರ್ಬಾರ್ದು. ಇನ್ನೊಂದು ವಿಷಯ, ಏ ತಡ್ಕರ, ನಮ್ ಸಂಗ್ ನಮಗ.
ಮಾತು ಮಾತಿಗೂ ಬರ್ರ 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 ಅನ್ನಿಸ್ತೀಯಲ್ಲ ಅಣ್ಣ, ಯಾಕ?
ಇನ್ನೊಂದು ವಿಷಯ, ಈ ಗೌರ್ಮೆಂಟ್ನವ್ರು 500 ನೋಟು 1000 ನೋಟು ಬ್ಯಾನ್ ಮಾಡಿದ್ರಲ್ಲ, ಹಂಗ ಇದುವರೆಗೂ ನಡೆದಿರೋ ಮದ್ವಿನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಅವ ಅಂಕಲ್ ಹೊಸದ್ ಸಿಗುತ್ತೆ ಅಂತ ಖುಷಿ ಪಡಕತ್ತಾರ. ಅಟ್ ಸುಲಭ ಇಲ್ಲ ಬಿಡ್ರಿ ಅವೆಲ್ಲ.
ಅಲ್ಲ, ಇಷ್ಟೆಲ್ಲ ಮಾತಾಡಕತ್ತಿ ಅಂತಂದ್ರ ನಿನ್ನ ಮನಸ್ನಾಗ ಯಾವಕ್ಕಿನಾರು ಅದಾಳೇನು?
ಆ ಅಯ್ಯೋ, ಅದೆಲ್ಲ ಒಂದಾನೊಂದ್ ಕಾಲದಲ್ಲಿತ್ತು ಬಿಡು.
ಯಾವ ಕಾಲದಲ್ಲಿತ್ತು?
ಅದೆಲ್ಲ ಇವಾಗ ಯಾಕೆ ನೆನಪು ಮಾಡ್ತೀಯ ಬಿಡು.
ಅದೆಲ್ಲ ಇವಾಗ ಬೇಕು. ನಾನು ನಿಮ್ಮ ಹೆಂಡತಿ ಅದೀನಿ, ನಾ ಏನು ಅನ್ಕೊಳಂಗಿಲ್ಲ ಹೇಳ್ರಿ.
ನೀನ್ ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳಂಗಿಲ್ಲ,
ನೀನ್ ಬೇಜಾರಾಗ್ಬಾರ್ದು,
ನಾನ್ ಬೇಜಾರ ಮಾಡ್ಕೊಳಂಗಿಲ್ಲ,
ನೀನ್ ಅಳಬಾರ್ದು,
ನಾನು ಒಟ್ಟ ಅಳಂಗಿಲ್ಲ. ಯಾವಕ್ಕೆ ನಾನು ಹೊಡೆಯಂಗಿಲ್ಲ ಹೇಳ ಮರ.
ನೀನ್ ಹೊಡಿಬಾರ್ದು.
ಯಾವಕ್ಕೆ ಚಿನ್ನ ಯಾವಕ್ರಿ ಅಕ್ಕಿ?
ಅವಳು ನನ್ನ ಚಿನ್ನ, ಅವಳು ನನ್ನ ಬಂಗಾರ, ಅವಳು ನನ್ನ ಪ್ರೀತಿಯ ರಾ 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 ರಾಗಿಣಿ.
ಯಾರು? ರಾ ರಾ ರಾ. ಚೀ ಹೋಗ್ರಿ,
ಚಿನ್ನ, ನಿನಗಿಂತ ಮಾಸ್ಟರ್ ಪೀಸ್ ನಾ ಬ್ರಹ್ಮ ಸೃಷ್ಟಿ ಮಾಡಿರಕ್ ಸಾಧ್ಯನೇ?
ನೋವೇ ಚಾನ್ಸೇ ಇಲ್ಲ.
ಇಲ್ಲಿ ಕೂತಿರೋ ದೊಡ್ಡವ್ರು ಹೇಳಿಲ್ವಾ, ಗಂಡ ಹೆಂಡತಿ ಜಗಳಗಳ ಉಂಡ್ ಮಲ್ಗೋವರ್ಗು ಅಂತ.
ಏನಂತ? ಹೌದು.
ಅವ್ರು ಇನ್ನೊಂದ್ ಮಾತು ಹೇಳಿದಾರೆ ಕಣೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಏನಂತ? ಎಷ್ಟು ಚಂದ ಮಾತಾಡ್ತೀವಿ ನನ್ನ ರಾಜ.
ನಂಗೂ ಗೊತ್ತು ಕಣೆ, ಗಂಡಿಲ್ಲ ಅಂದ್ರೆ ಹೆಣ್ಣಿಲ್ಲ, ಹೆಣ್ಣಿಲ್ಲ ಅಂದ್ರೆ ಗಂಡಿಲ್ಲ, ಇಬ್ರು ಇಲ್ಲ ಅಂದ್ರೆ ಭೂಮಿ ಇಲ್ಲ, ಈ ಪ್ರಕೃತಿ ಇಲ್ಲ ಅಂತ.
ಹೌದು ಹೌದು.
ಆದ್ರೆ ನೀವು ಮಾಡೋ ಒಣ ದಿಮಾಕಿಗೆ ಬೈತೀನಿ ಅಷ್ಟೇ ನಾನು.
ನಂದೇನಿತ್ತು ರಾಡಿ. ಈಗೊಂದು ಹಾಡು ಹಾಕ್ತಾರ, ಒಂದು ಡ್ಯಾನ್ಸ್ ಮಾಡೋಣ ಅಂತ ಬರ್ರಿ.
ಆಗಪ್ಪ, ಇದೇ ಖುಷಿಗೆ ಒಂದು ಸಾಂಗ್.